ಖರಾಬು ಬಾಸು ಖರಾಬು, ಸುಮ್ಮನೆ ಓಡೋಗು, ನಿಲ್ಲಬೇಡ ಓಡೋಗೆ ಓಡೋಗು. ಖರಾಬು ಬಾಸು ಖರಾಬು, ಸುಮ್ಮನೆ ಓಡೋಗು, ನಿಲ್ಲಬೇಡ ಓಡೋಗೆ ಓಡೋಗು. ಡಾನುಗಳು ರೌಡಿಗಳು ಫಿದಾಗೌರೆ, ನನ್ನ ಭೇಟಿ ಮಾಡೋಕೆ ಮುಗಿ ಬಿದ್ದವ್ರೆ. ಫೀಲ್ಡಲ್ಲಿ ನನ್ನ ಕಿಂಗು ಅಂತಾರೆ, ನನ್ನ ಕಟ್ಕೊಂಡು ನೀ ಕ್ವೀನು ಆಗು ಬಾರೆ. ನೀನು ಕರೆದಲ್ಲಿ ಬರ್ತೀನಿ ನಡಿ ನಡಿ, ನಾನು ಮಾಡ್ತಾ ಇಲ್ಲ ಕಣೆ ಈಗ ಕಾಮಿಡಿ. ಯಾರಿಗೂ ಹೆದರ ಬೇಡ ಗೊತ್ತಲ್ಲ ನಾನು ರೌಡಿ. ತಪ್ಪಿ ನಂಗೆ ನೀನು ಬೇಡ ಅಂದ್ರೆ ಎಲ್ಲ ತಾನ್ಬಿಟ್ಟೆ ಸೈತಾನು ನೋಡೋ ಕ್ಯೂನು ಪೈತಾನು. ಟಕ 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 ಟಾಂಗ್ ಟಕರ್ ಟಿಂಗ್ ಟಾಕರ್ ಕಿಟಾಟೆ ರಾಂಗ ಟಾಟಾಕರ್ ಕಿಟ ಕಿಟ ಕಿಟಾಟೆ. ಅಣ್ಣ ಬಂದ ಬಾಸು ಬಂದ ಎದ್ದು ಎಳ್ಳು ಚಪ್ಪಾಳೆ. ತಾನ್ಬಿಟ್ಟೆ ಸೈತಾನು ನೋಡೋ ಕ್ಯೂನು ಪೈತಾನು. ಟಕ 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 ಟಾಂಗ್ ಟಕರ್ ಟಿಂಗ್ ಟಾಕರ್ ಕಿಟಾಟೆ ರಾಂಗ ಟಾಟಾಕರ್ ಕಿಟ ಕಿಟ ಕಿಟಾಟೆ. ಅಣ್ಣ ಬಂದ ಬಾಸು ಬಂದ ಎದ್ದು ಎಳ್ಳು ಚಪ್ಪಾಳೆ. ನೀನು ಕರೆದಲ್ಲಿ ಬರ್ತೀನಿ ನಡಿ ನಡಿ, ನಾನು ಮಾಡ್ತಾ ಇಲ್ಲ ಕಣೆ ಈಗ ಕಾಮಿಡಿ. ಯಾರಿಗೂ ಹೆದರ ಬೇಡ ಗೊತ್ತಲ್ಲ ನಾನು ರೌಡಿ. ತಪ್ಪಿ ನಂಗೆ ನೀನು ಬೇಡ ಅಂದ್ರೆ ಎಲ್ಲ ತುಳಿಬಿಡು.
ಈ ರಂಗೇಗೌಡ ರಾಜಕೀಯದಲ್ಲಿ ಓಡುವ ಕುದುರೆ. ಈ ಕುದುರೆಗೆ ಲಗಾಮ ಹಾಕುವ ಅಂಜದ ಗಂಡು ಈ ಭೂಮಿ ಮೇಲೆ ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ. ನನ್ನ ವಿರುದ್ಧ ಬಂಡಾಯ ಹೇಳುವ ಬಂಡ ಜನರ ರುಂಡವನ್ನು ಚಂಡಾಡದ ಬೆಟ್ಟಿಲ್ಲ ಈ ರಂಗೇಗೌಡ.
ಹೌಲ ಹೌಲ.
ಈ ಊರಿನಲ್ಲಿ ನಾನು ಹೇಳಿದ್ದೇ ನ್ಯಾಯ, ಆಡಿದ್ದೇ ನೀತಿ. ನಾನು ಕೈ ಎತ್ತಿ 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 ಹೇಳಿದ್ದೆ ಶಿಲಾಶಾಸನ. ಇವತ್ತು ಶಿವಲಿಂಗನ ಹೆಂಡತಿಯ ಪಾರ್ವತಿಯ ಶೀಲ ಸೆಳೆಯಲು ಬಂದಿರುವೆ. ಪಾರ್ವತಿ, ನನ್ನ ಮುದ್ದಿನ ಗೊಂಬೆ ಪಾರ್ವತಿ.
ಹಲೋ, ಯಾರು? ಓಹೋ, ಆ ಗರ್ಭ ಶ್ರೀಮಂತರು ರಾಜಕಾರಣಿ ರಂಗೇಗೌಡ್ರು ನಮ್ಮ ಮನೆಗೆ ಬಂದ ಕಾರಣ?
ಹಾಗೆ ಸುಮ್ಮನೆ ಹೊರಟಿದ್ದೆ, ನಿನ್ನ ನೋಡಬೇಕೆನಿಸಿತು ಬಂದೆ ಪಾರ್ವತಿ. ಕುಡಿಯಲು ಸ್ವಲ್ಪ ನೀರು ಕೊಡುವೆಯಾ ಪಾರ್ವತಿ?
ತರ್ತೀನಿ, ಕುಳಿತುಕೊಳ್ಳಿ.
ವಾವ್ ವಾವ್ ವಾವ್, ಏನಿವಳ ಯೌವನ ತುಂಬಿದ ಸೌಂದರ್ಯದ ರಾಶಿ ಕಣಿ. ಇವಳದು ನಿಜಕ್ಕೂ ಯೌವನ ತುಂಬಿರುವ ಚಿನ್ನದ ಗಣಿ. ಇದೇ ಸರಿಯಾದ ಸಮಯ, ಇವಳ ಶೀಲ ಸೆಳೆಯಲೇಬೇಕು.
ತಗೊಳ್ಳಿ, ಬಿಸಿಲಲ್ಲಿ ಬಂದಿದ್ದೀರಾ, ನಿಮ್ಮ ದಾಹ ತೀರ್ಸ್ಕೊಳ್ಳಿ.
ತುಂಬಾ ಸಿಹಿಯಾಗಿವೆ ಪಾರ್ವತಿ ನೀ ಕೊಟ್ಟ ನೀರು. ಈ ನೀರು ಕುಡಿದ ಮೇಲೆ ನನ್ನ ದಾತೀರಿ ನಿನ್ನ ಮೇಲೆ ಮೋಹ ಹೆಚ್ಚಾಯಿತು.
ಏ ಗೌಡ, ಇವತ್ತ್ಯಾಕೋ ನೀನು ಎಡಗಡೆಯಿಂದ ಎದ್ದು ಬಂದಿದ್ದೀಯ ಅಂತ ಕಾಣಿಸುತ್ತೆ. ಈ ವಿಷಯ ನನ್ನ ಮುದ್ದಿನ ಶ್ರೀರಾಮನ್ಗೇನಾದ್ರೂ ಗೊತ್ತಾದ್ರೆ ಕತೆ ಮುಗೀತು. ಅದಕ್ಕಿಂತ ಮುಂಚೆ ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಪಾರ್ವತಿ, ದುಶ್ಯಾಸನ ತರ ನಿನ್ನ ಸೀರೆ ಸೆಳೆಯಲು ಬಂದಿರುವೆ, ರಾವಣ ತರ ನಿನ್ನ ಹೆಗಲ ಮೇಲೆ ಹೊತ್ತೊಯ್ಯಲು ಬಂದಿದ್ದೇನೆ.
ಏ ಗೌಡ, ದ್ರೌಪದಿಯ ಸೀರೆ ಎಳೆದು ದುಶ್ಯಾಸನ ಭೀಮನ ಕೈಯಲ್ಲಿ ಸತ್ತ. ಸೀತಾ ಮಾತೆಯನ್ನು ಅಪಹರಣ ಮಾಡಿದ ರಾವಣ ಶ್ರೀರಾಮನ ಕೈಯಲ್ಲಿ ಸತ್ತ. ಅಂದ ಮೇಲೆ ನಿಂತ ನಿನ್ನಂತವನ ಪಾಡೇನು?
ಮಿಡಿ ತೊಟ್ಟು ಕಾಲೇಜ್ ಕಲಿಯುವ ಲೇಡಿ ಕನ್ಯಾಮಣಿಗಳನ್ನೇ ಬಿಟ್ಟಿಲ್ಲ. ಇನ್ನು ಪತಿವ್ರತೆ ಎಂದು ಪೋಸ್ ಕೊಡುವ ಪಡ್ಡೆ ಹುಡುಗಿ ಪಾರ್ವತಿ ನಿನ್ನ ಬಿಡ್ತೀನ?
ಗೌಡ, ಬಂದ ದಾರಿಗೆ ಸುಂಕ ಇಲ್ಲ ಅಂತ ತಿಳಿದುಕೊಂಡು ಮೊದ್ಲು ನಮ್ಮ ಮನೆಯಿಂದ ಹೊಸಲಿಂದ ಹೊರಗಡೆ ಹೋಗು.
ಏ ಬ್ಯೂಟಿ, you are A ನಾಟಿ, ಯಾರು ಇಲ್ಲ ಈ ನಿನ್ನ ಯೌವನಕ್ಕೆ ಸರಿಸಾಟಿ. ಪಾರ್ವತಿ, ಮುತ್ತು ಕೊಟ್ಟು ಮತ್ತು ಬರಿಸಿ ಹೊತ್ತು ಒಯ್ಯುವೆ ಕಾಮದ ವೀಣ ಬೀಟಿ.
ಏ ಗೌಡ, ಗಂಡನೇ ದೇವರು ಅಂತ ನಡೆದುಕೊಳ್ಳೋ ಗರತಿ ಪಾರ್ವತಿ. ಬೇಕಾದ್ರೆ ಪ್ರಾಣ ಕೊಡ್ತೀನಿ ವಿನಃ ನನ್ನ ಶೀಲವನ್ನು ಮಾತ್ರ ನಿನಗೆ ಕೊಡಲಾರೆ.
ಗರತಿ, ನಿನ್ನಂತ ಗರತಿಯರು ಗಂಡನ ಗಂಡಸ್ತನಕ್ಕೆ ಮಾಟಿ ಮಾಡಿಸಿ ಮತ್ತೊಬ್ಬ ಮಿಂಡನ ಜೊತೆ ಸೆರಗ ಹಾಸುವ ಬಂಡರಂಡಿಯರೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ನಿನ್ನಂತ ಗರತಿಯರು ಹಣೆ ತುಂಬ ಕುಂಕುಮ ಇಟ್ಟುಕೊಂಡು ಮಗ ಮಗ ಎಂದು ಮಗ್ಗಲದಲ್ಲಿ ಕೂರಿಸಿಕೊಂಡು ಮಗನ ಜೋಡಿ ಸೆರಗು ಹಾಸುವ ಬಂಡರಂಡಿಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ತವರು ಮನೆಗೆ ಅಕ್ಕನ ಗಂಡನನ್ನು ಅಳಿತನಕ್ಕೆ ಕರೆಸಿದಾಗ ಅಕ್ಕನಿಗೆ ವಂಚನೆ ಮಾಡಿ ಅಕ್ಕನ ಗಂಡನ ಜೊತೆ ಸೆರಗು ಹಾಸುವ ಬಂಡರಂಡಿಯರಷ್ಟಿಲ್ಲ ಈ ನಿನ್ನ ಹಾಳು ಗರತಿಯರ ಸಮಾಜದಲ್ಲಿ. ಪಾರು, ಇತ್ತ ಕಡೆ ಚೂಡು. ನಿನ್ನಂತ ಗರತಿಯರು ಕಾಲೇಜಿಗೆ ಹೋಗ್ತಾನೆ ಅಂತ ಕೈಯಲ್ಲಿ ಪುಸ್ತಕ ಹಿಡಿದುಕೊಂಡು ಹೋಗಿ ವಿದ್ಯೆ ಕಲಿಸುವ ಗುರುಗಳ ಜೊತೆ ನಿದ್ದೆ ಮಾಡಿ ಬರುವ ಬಂಡ ಹಾದ್ರಿಗಿತ್ತಿಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಏ ಗೌಡ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಸತಿ ಸಾವಿತ್ರಿ, ಹೇಮರೆಡ್ಡಿ ಮಲ್ಲಮ್ಮ, ಒನಕೆ ಓಬವ್ವ, ಕಿತ್ತು ರಾಣಿ ಚೆನ್ನಮ್ಮ ಅಂತ ಹೆಣ್ಣು ಮಕ್ಕಳಿಂದಲೇ ಇನ್ನು ಈ ನಾಡಿನ ಕೀರ್ತಿ ಉಳಿದಿದೆ.
ಜೋಡು ಜಡೆ ಕಟ್ಟೋ ಚಿನಾಲಿ ಹೆಣ್ಣೆ, ನಿನಗೆ ಇಷ್ಟು ಸೊಕ್ಕಿರ್ಬೇಕಾದ್ರೆ ಇನ್ನು ಸುತ್ತ ತಳ್ಳಿಲಿ ತೊಡೆ ತೊಡೆ ತೊಟ್ಟ ಗೌಡ ಕಡೆ ನಾನು, ನನಗೆ ಅಷ್ಟಿರ್ಬೇಡ.
ಹಠ ಮಾಡಬೇಡ ಗೌಡ್ರೆ, ಸೋಮನೆ ಹೊರಟೋಗ್ಬಿಡಿ. ನನ್ನ ಮೈದನೇನಾದ್ರೂ ಬಂದಿದ್ದೆ ಆದ್ರೆ ಕೊಂಡ ಪರಶುರಾಮನ ಕೊಟ್ಲಿ ತಗೊಂಡು ನಿನ್ನ ರುಂಡವನ್ನು ಚಂಡಾಡ್ಬಿಡ್ತಾನೆ.
ಎಚ್ಚರ ಎಚ್ಚರ ಹೇಳುವ ಹುಚ್ಚು ಎಣ್ಣೆ, ಮೆಚ್ಚಿ ಬಂದ ಗೌಡನಿಗೆ ಸ್ವಚ್ಛ ಮನಸ್ಸಿನಿಂದ ನಿಚ್ಚಳವಾಗಿ ಕಾಣುವ ನಿನ್ನ ಅಂಗಾಂಗವನ್ನು ಬಿಚ್ಚಿ ಬಿಚ್ಚಿ ತೋರಿಸು. ನಿನ್ನ ತುಟಿ ಕಚ್ಚಿ ಶೀಲದ ಮುಚ್ಚಳ ತೆರೆಯುತ್ತಾನೆ ಈ ರಂಗು ರಂಗಿನ ರಂಗೇ ಗೌಡ. ಬಾರೇ ಬಾ ಬಾ ಬಾ.
ಲೇ ಗೌಡ, ಕಾಮದ ಮತ್ತಿನಲ್ಲಿ ಯಾರು ಇಲ್ಲದ ಹೊತ್ತಿನಲ್ಲಿ ನನ್ನ ಅತ್ತೆಗೆ ಶೀಲಕ್ಕೆ ಮುತ್ತಿಗೆ ಹಾಕಲು ಬಂದ ನಿನ್ನ ಕುತ್ತಿಗೆಯನ್ನೇ ಕಡಿದು ಬಿಡುವೆ ಮಗನೇ.
ಸೀತಾಮಾತೆಯನ್ನು ಕಾಪಾಡಲು ಹನುಮ ಬರ್ತಾನಂದರೆ ಇವನ್ಯಾವನು ಶ್ರೀರಾಮ ಬಂದನಲ್ಲ. ಪಾರ್ವತಿ, ಇವನೇ ನಾಯಿ ನಿನ್ನ ಶೀಲಕ್ಕೆ ಸಾರಥಿ.
ನನ್ನ ಅತ್ತಿಗೆಗೆ ಅಷ್ಟೇ ಯಾಕೋ, ಹೆಣ್ಣಿನ ಬಗ್ಗೆ ಕೆಟ್ಟ ವಿಚಾರ ಮಾಡಿ ಅನಾಚಾರ ಗೊತ್ತಿಲ್ಲದೆ ಆಚಾರ ಬಿಟ್ಟು ಅತ್ಯಾಚಾರ ಮಾಡುವ ನಿನ್ನಂತ ಗಾಂಡು ನನ್ನ ಮಕ್ಕಳ ರುಂಡವನ್ನು ಚಂಡಾಡಲೆಂದು ಹುಟ್ಟಿ ಬಂದ ಗಂಡು ಮೆಟ್ಟಿದ ನಾಡಿನ ಗಂಡು ಏ ಶ್ರೀರಾಮ್.
ಏ ಬಲಭಿಕಾರಿ ಶ್ರೀರಾಮ, ಸಮಸ್ತ ನಾಡಿನ ಪ್ರಜೆಗಳ ಜನನಾಯಕ ಈ ರಂಗೇಗೌಡ. ಈ ಗಂಧದ ನಾಡಿನಲ್ಲಿ ಗರ್ಜಿಸುವುದೇ ಈ ಗೌಡರವ. ಸಲಾ ಮಡಿದು ಶರಣಾಗು, ಶರಣಾದವರ ತಲೆ ಕಾಯುವುದೇ ಈ ಗೌಡರ ಧರ್ಮ.
ಬಂಡ ಬ್ರಿಟಿಷರ ರುಂಡವನ್ನು ಚಂಡಾಡಿ ಕಿತ್ತೂರಿನ ವಿಜಯ ಜ್ಯೋತಿಯನ್ನು ಮುಗಿಲೆತ್ತರಕ್ಕೆ ಬೆಳಗಿಸಿದ ಹಾಲ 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 ಮತದ ಹುಲಿ ರಾಯಣ್ಣ ಹುಟ್ಟಿದ ನಾಡೈತೆ. ಚಿತ್ರದುರ್ಗದ ಕಲ್ಲಿನ ಕೋಟೆ ಒಳಗೆ ನುಗ್ಗಿ ಬರುವ ವೈರ್ಯ ಸೈನ್ಯವನ್ನು ಛಿದ್ರ ಛಿದ್ರ ಮಾಡಿ ಯುದ್ಧ ಭೂಮಿಯಲ್ಲೇ ಗೆದ್ದ ವೀರಮದ ಕರಿಯಾಳಿದ ಬೀಡೈತೆ.
ಇಂತಹದೇ
ವಿದ್ಯೆಯೇ ಪ್ರಧಾನವೆಂದು ತಿಳಿದು ನಿಧಾನವಾಗಿ ಕಷ್ಟಗಳನ್ನು ನುಂಗಿ ನಾಡ ಜನರ ಒಳಿತಿಗಾಗಿ ಸಂವಿಧಾನ ರಚಿಸಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜನಿಸಿದ ಜನ್ಮಭೂಮಿ ಕಣೋ ನಮ್ಮ ಪುಣ್ಯ ಭಾರತ ದೇಶ.
ಇಂತಹ ದೇಶಭಕ್ತರಿಗೆ ಮೋಸ ಮಾಡಿದ್ದು ನಮ್ಮಂತ ದುಡ್ಡಿದ್ದ ದೊಡ್ಡ ದಣಿಗಳ ಶ್ರೀರಾಮ್. ದಡ್ಡನ ಗೆಳೆತನ ಮಾಡದೆ ನಮ್ಮಂತ ದುಡ್ಡಿದ್ದವರ ಗೆಳೆತನ ಮಾಡು. ಹಣದ ಹಣದ ಹೊಳೆಯನ್ನೇ ಏರಿಸುವೆ.
ಲೇ ಲುಚ್ಚಾನನ ಮಗನೇ ಗೌಡ, ಹಣದ ಆಸೆಗೆ ಹೆಣ್ಣಿನ ಮಾನ ಒತ್ತೆ ಇಡುವ ತಲೆ ಹಿಡ್ಕನಲ್ಲೇ ಶ್ರೀರಾಮ್. ಚಂದವಾಗಿ ತುಂಬಿದ ನಮ್ಮ ಸಂಸಾರವನ್ನು ಮನ ಬಂದಂತೆ ಕಾಡುವ ನಿಮ್ಮಂತ ಮಂದ ಬುದ್ಧಿ ಮನುಜರಿಗೆ ಗಂಧದ ಗುಡಿಯಲ್ಲಿ ಗರ್ಜಿಸಿದ ಹುಲಿ, ಅರ್ಥಾತ್ ಕೆಂಡ ಕಾರಿದ ಪೊಂಡ ರೈತ ಈ ಶ್ರೀರಾಮ್.
ರೆಡ್ಡಿಯರ ಕುಲದಲ್ಲಿ ಬಂಗಾರದ ಕಡ್ಡಿಯಂತೆ ಬೆಳೆದು ನಿಂತಿದೆ ನಮ್ಮದೊಂದು ದೊಡ್ಡದಾದ ಗೌಡರ ಮನೆತನ. ಶ್ರೀರಾಮ್, ನನ್ನ ಮೇಲೆ ಮಾಡದಿರು ಈ ನಿನ್ನ ಹಗೆತನ. ಈ ರಂಗೇಗೌಡ ರೌದ್ರ ಮುನಿಯ ರುದ್ರ ನಿನ್ನ ಪಾಲಿಗೆ ಆಗಬೇಕಾಗುತ್ತದೆ ಹತ್ತು ತಲೆ ರಾವಣ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ಸೃಜಮಿಹಂ ಪರಿತ್ರಾಣಾಯ ಸಾಧುನಂ ವಿನಾಶಯತ ದುಷ್ಕೃತಾಂ ಧರ್ಮ ಸಂಸ್ಥಾಪನಾಯ ಸಂಭವಾಮಿ ಯುಗೆ ಯುಗೆ.
ಅರ್ಥವಿಲ್ಲದ ಅನರ್ಥ ಮಾತನಾಡಿ ಸುಳ್ಳ ಕಾಲಹರಣ ವ್ಯರ್ಥ ಮಾಡಬೇಡ ಶ್ರೀರಾಮ್. ನೀನು ಶ್ಲೋಕ ಹೇಳಿದ್ದು ಕೇಳಿ ಶಾಕಾಗಲ್ಲ ಈ ಗೌಡ. ಕುರುಕ್ಷೇತ್ರದ ಚಕ್ರವ್ಯೂಹ ರಚಿಸಿ ಅಭಿಮನ್ಯು ತರ ನಿನ್ನನ್ನು ಸಂಹರಿಸಿ ಬಿಡುತ್ತೇನೆ ಮಗನೇ.
ಇದರ ಅರ್ಥ ತಿಳ್ಕೊರ್ರೇ ಗೌಡ. ಧರ್ಮ ಯಾವಾಗ ಅವನತಿ ಆಗುವುದು ಆಗ ನಾನು ಅವತಾರ ಮಾಡುತ್ತೇನೆ. ಸಾಧು ಸಜ್ಜನರ ರಕ್ಷಣೆಗಾಗಿ, ನಿಮ್ಮಂತ ದುಷ್ಟರ ವಿನಾಶಕ್ಕಾಗಿ ಅವತಾರ ಮಾಡುತ್ತೇನೆಂದು ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ.
ಈ ಕಲಿಯುಗದಲ್ಲಿ ರಾಜಕೀಯ ರಂಗೇಗೌಡನ ಅವತಾರ ಹೆಚ್ಚಾಗಿದೆ. ಈ ರಂಗೇಗೌಡನ ಹೊಡೆತಕ್ಕೆ ಧರ್ಮದಾರಿ ಬಿಟ್ಟಿತು, ನ್ಯಾಯ ನೀತಿ ಬಿಟ್ಟಿತು. ಈ ನನ್ನ ಕ್ರೋಧಾಗ್ನಿ ನಿನ್ನನ್ನು ಸುಟ್ಟಿತಲೇ ಶ್ರೀರಾಮ್.
ಕಾರ್ಯೇಷು ದಾಸೇ ಕರುಣೇಶು ಮಂತ್ರಿ ಪೂಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮಯ ದರಿದ್ರೇ ಸಹನೇಶು ರಂಭ. ಇಂಥ ಹೆಣ್ಣಿಗೆ ಸ್ಥಾನಮಾನ ಕೊಟ್ಟ ಪುಣ್ಯ ಭಾರತ ದೇಶ ನಮ್ಮದು.
ಹೆಣ್ಣು ಎಂದರೆ ಈ ಗೌಡನಿಗೆ ಬೆಣ್ಣೆ ಇದ್ದಂತೆ, ಕಾವು ಕಾವು ಕೊಡುತ್ತಾನೆ.
ಓಂ ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಿಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇಂಥ ಹೆಣ್ಣನ್ನು ಪೂಜಿಸಿ ಗೌರವಿಸಿ ಆರಾಧಿಸು.
ಪಾರ್ವತಿ, ಈ ತಿಂಡಿ ಪೋತ ಶ್ರೀರಾಮ ಬಂದನಂತ ಉಳ್ಕೊಂಡಿದ್ಯಾ? ನೆಕ್ಸ್ಟ್ ಟೈಮ್ ಬರುತ್ತೇನೆ ಬುಲ್ಬುಲ್.
ಅತ್ತಿಗೆ, ನಿಮಗೆ ಏನು ಆಗಿಲ್ಲ ತಾನೆ? ಒಳಗೆ ನಡೆಯಿರಿ.